ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಇವತ್ತಿನ ವ್ಲಾಗ್ನ ನಾನು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೆ ನೋಡ್ರಿ. ಯಾಕಂದ್ರೆ ಇವತ್ತು ಅಮಾವಾಸ್ಯೆ ಅಲ್ವಾ, ಕಡೆ ಶ್ರಾವಣ, ಸೋಮವಾರ ಅಮಾವಾಸ್ಯೆ. ಅದಕ್ಕಾಗಿ ಇವತ್ತು ಸ್ವಲ್ಪ ಭಾಳ ಕೆಲಸ ಇತ್ತು ಅಂತೇಳಿ ನಾನು ಬೆಳಗ್ಗೆಯಿಂದ ಬರೀ ಕೆಲಸನ ಮಾಡಕತ್ತಿದ್ನಿ, ವ್ಲಾಗ್ನ ಶುರು ಮಾಡೋಕ್ಕಾಗಿರಲಿಲ್ಲ. ಇವಾಗ ಟೈಮ್ ಬಂದು ಒಂದು ಗಂಟೆ ಆಗ ಐದು ನಿಮಿಷ ಆಯ್ತು ನೋಡ್ರಿ. ಈಗ ಈಗ ನಾನು ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವತ್ತು ಎಷ್ಟು ಅಂದ್ಕೊಂಡಿದ್ನಿ ಬೇಗ ಪೂಜೆ ಮಾಡಿರತ್ತಂತೇಳಿ, ಆದ್ರೆ ಆಗಲೇ ಇಲ್ಲ. ಸ್ವಲ್ಪ ಲೇಟ್ ಆದ್ರೂ ನಾನು ನಿಧಾನಕ್ಕೆ ಕುತ್ಕೊಂಡು ಆರಾಮಾಗಿ ಪೂಜೆ ಮಾಡಿ ಮುಗಿಸೀನಿ. ಇನ್ನು ಐದು ನಿಮಿಷಕ್ಕೆ ಸಾನ್ವಿ ಬರ್ತಾಳು, ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿ ಹೋಗಿ ಆಕಿನ ಕರ್ಕೊಂಡು ಬಂದು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಬೇಕಂತೇಳಿ ಅಂದ್ಕೊಂಡು ನೋಡ್ರಿ. ಪೂಜೆ ಎಲ್ಲ ಸಿಂಪಲ್ಲಾಗಿ ಅಮಾವಾಸ್ಯೆ ಪೂಜೆನ ಮಾಡಿದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಾಡಿದ್ದೀನಿ. ನಾನು ಯಾವಾಗಲೂ ಹಿಂದಿನ ದಿವಸನ ದೇವ್ರ ಮನೆ ಕ್ಲೀನ್ ಮಾಡಿರ್ತೀನಿ, ಆದ್ರೆ ನಿನ್ನೆ ಮಾಡೋಕ್ಕಾಗಿರಲಿಲ್ಲ ನನಗೆ, ಬೇರೆ ವೀಡಿಯೋಸ್ ಮಾಡತ್ತಿದ್ದು ನಾನು ರಾತ್ರಿ. ಅದಕ್ಕಾಗಿ ಟೈಮ್ ಜಾಸ್ತಿ ಆಯಿತು ಅಂಥೇಳಿ ಬೆಳಗ್ಗೆನ ಮಾಡಿರತ್ತಂತೇಳಿ ನಾನು ಈಗೆಲ್ಲ ಕ್ಲೀನ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಧೂಪ ಹಾಕಿದ್ದೀನಿ, ಅದಕ್ಕಾಗಿ ಹೋಗಿ ಸ್ವಲ್ಪ ಜಾಸ್ತಿ ಬಂದತಿ. ನಾಷ್ಟಕ್ಕೆ ಪೂರಿ ಮಾಡಿದ್ದು ನೋಡ್ರಿ, ಪೂರಿ ತಿಂದಾಯಿತು. ಈಗ ಸಜ್ಕದ ಹೋಳ್ಗೆ ಮಾಡಕ್ಕಂತೇಳಿ ಹಿಟ್ಟು ನಾದಿಟ್ಟನಿ. ಇನ್ನು ಸಾನ್ವಿನ ಕರ್ಕೊಂಡು ಬಂದ ನಾನು ಸಜ್ಕದ ಹೋಳ್ಗೆ ಮಾಡಬೇಕು. ಎಲ್ಲ ಕೆಲಸ ಅಂತೂ ಮುಗ್ದಿತ್ತು. ಇವತ್ತು ಸ್ವಲ್ಪ ಇಲ್ಲಿ ಹಿಂದಗಡೆ ಪ್ಯಾಸೇಜ್ ಐತಲ್ಲ, ಈ ಪ್ಯಾಸೇಜು ಈ ಪ್ಯಾಸೇಜು ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಇವತ್ತು ಬಾತ್ರೂಮ್ ಮನೆ ಎಲ್ಲ ತೊಳೆದ್ನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಲೇಟ್ ಆಯಿತು, ಕೆಲಸನೂ ಆಯಿತು. ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ ನನಗೆ. ಇವಾಗ ನೋಡಿರಿ, ಜಸ್ಟ್ ನಾನು ಪೂಜೆ ಎಲ್ಲ ಮುಗಿಸಿ ಒಂದು ಹತ್ತು ನಿಮಿಷ ಕೂತ್ಕೊಂಡು, ಅಲ್ಲೂ ನಾನು ರೆಸ್ಟ್ ಮಾಡಲಿಲ್ಲ. ಒಂದು ಹತ್ತು ನಿಮಿಷ ಕೂರ್ಬೇಕಂತಂದ್ರೆ ಟೈಮನ ಇಲ್ಲ ಹಂಗಾಗ್ಬಿಟ್ಟತಿ. ಇವತ್ತು ಶಾರ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡಿರಲಿಲ್ಲ, ಅದಕ್ಕಾಗಿ ಅದೊಂದು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದನ್ನು ಅಪ್ಲೋಡ್ ಮಾಡಿ ಈಗ ಲಾಂಗ್ ವೀಡಿಯೋ ಮಾಡಿರತ್ತಂತೇಳಿ ಸ್ಟಾರ್ಟ್ ಮಾಡ್ಕೊಂಡೀನಿ ನೋಡಿರಿ. ಇನ್ನು ಸಾನ್ವಿನ ಕರ್ಕೊಂಡು ಬಂದ ನಾನು ಸಜ್ಜಕದ ಹೋಳ್ಗೆ ಮತ್ತು ಪುಳಿಯೋಗರೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವತ್ತು ಅಡುಗೆ ಕೆಲಸ ಎಲ್ಲ ಜಾಸ್ತಿ ಇಲ್ಲ, ಯಾಕಂತಂದ್ರೆ ಬೆಳಗ್ಗೆ ಪೂರಿ ಮತ್ತು ಗೊಜ್ಜು ತಿಂದೇವಿ, ಅದ್ರ ಸ್ವಲ್ಪ ಸ್ವಲ್ಪ ಐತಿ, ಬೇಕಾದ್ರೆ ಅದನ್ನು ತಿನ್ಬೋದು. ನಮ್ಮ ಮನೆಯವರು ಇವತ್ತು ಊಟ ಡಬ್ಬಿ ತೊಗೊಂಡು ಹೋಗಿಲ್ಲ, ಮತ್ತು ಮಧ್ಯಾಹ್ನ ಬರೋದೂ ಇಲ್ಲ. ಯಾಕಂದರೆ ಇವತ್ತವರು ವಿಜಯನಗರ ಜಯನಗರ ಅವ್ರ ಆಫೀಸ್ ಇರೋದಷ್ಟು ಗೊತ್ತಿಲ್ಲ ನನಗೆ. ಇವತ್ತು ಎರಡನೇ ತಾರೀಕಲ್ಲ, ಅವರು ಅಕೌಂಟ್ ಎಲ್ಲ ಕೊಡೋಕೆ ಹೋಗಬೇಕು, ಅದಕ್ಕಾಗಿ ಅವ್ರು ಅಲ್ಲಿ ಹೋಗಿದ್ದಾರೆ. ಅವ್ರು ಬರೋದನ್ನ ಇನ್ನು ಸಂಜೆ ಆಗಿಬಿಡ್ತೈತಿ, ಊಟಕ್ಕೆ ಇರಂಗಿಲ್ಲ ಅಂತ ಹೇಳಿದರು. ಸಾನ್ವಿಗೆ ನನಗೆ ಇಬ್ಬರಿಗೆ ನೈವೇದ್ಯಕ್ಕಂತೇಳಿ ನಾನು ಪುಳಿಯೋಗರೆ ಮತ್ತು ಸಜ್ಜಕದ ಹೋಳಿಗೆ ಅಷ್ಟೇ ಮಾಡ್ತೀನಿ. ಜಾಸ್ತಿ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ ಇವತ್ತು, ಯಾಕಂದ್ರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಾಗನ ಎಷ್ಟು ಕೊಂಡ ಎಲ್ಲ ಅಡುಗೆ ಎಲ್ಲ ಮಾಡಿದ್ನೇನ, ಅದಕ್ಕೆ ಇವತ್ತೆಲ್ಲ ಜಾಸ್ತಿ ಏನು ಮಾಡತ್ತಿಲ್ಲ ನೋಡ್ರಿ. ಯಾಕೆ ಸಜ್ಜಕದ ಹೋಳ್ಗೆ ತಿನ್ಬೇಕಂತ ಅನ್ಸಕೈತು, ಅದಕ್ಕೆ ಸಜ್ಜಕದ ಹೋಳ್ಗೆ ಮಾಡಿರಾತು. ಮೊನ್ನೆ ಬ್ಯಾಳೆ ಹೋಳ್ಗೆ ಮಾಡಿದ್ನೆಲ್ಲ, ಇವತ್ತು ಸಜ್ಜಕದ ಹೋಳ್ಗೆ ಮಾಡಿರಾತು ಅಂತೇಳಿ ಇನ್ನು ರೆಡಿ ಮಾಡ್ಬೇಕಿಟ್ಟಷ್ಟ ನಾದಿಟ್ಟನಿ. ಅದೇನು ಸಜ್ಜಕ ಮಾಡೋದು, ಆಮೇಲೆ ಚಪಾತಿ ಥರ ಲಟ್ಟಿಸಿ ಬೇಯಿಸೋದು ಅಷ್ಟೆ.
ಅದಕ್ಕಾಗಿ ಸಾನ್ವಿನ ಕರ್ಕೊಂಡು ಬಂದ ಮೇಲೆ ಮಾಡಿರತ್ತಂತೇಳಿ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ. ಯಾವಾಗಲೂ ಅಮಾಶಿಗೆ ನಾನು ಶಾವಿಗೆ ಪೈಸಾರ ಏನಾರ ಮಾಡ್ತಿದ್ನಿ, ಆದ್ರೆ ಈ ಸರಿ ನಾನು ಶ್ರಾವಣ ಐತಲ್ಲ ಅಂಥೇಳಿ ಸಜ್ಜಕದ ಹೋಳ್ಗೆ ಮಾಡಕತ್ತೀನಿ. ಇನ್ನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಅಮಾವಾಸ್ಯೆ ಐತಲ್ಲ, ಹೇರ್ ಕಟ್ ಮಾಡ್ಕೋಬೇಕನ್ನತ್ತೀನಿ. ಅಮಾವಾಸ್ಯೆ ದಿವಸ ಹೇರ್ ಕಟ್ ಮಾಡ್ಕೊಂಡ್ರೆ ಉದ್ದು ಬರ್ತಾವು ಅಂತ ಹೇಳ್ತಾರೋ, ಆದ್ರೆ ಗೊತ್ತಿಲ್ಲ, ನಾನು ಒಂದು ಸರಿನೂ ಕಟ್ ಮಾಡ್ಕೊಂಡಿಲ್ಲ. ಇವತ್ತು ಹೆಂಗೂ ತಲೆ ಸ್ನಾನ ಮಾಡ್ಕೊಂಡಿಲ್ಲ, ನಾನು ಮನ್ಯಾಗನ ಸ್ವಲ್ಪ ತುದಿ ತುದಿ ಕೂದಲ ಕಟ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಉದ್ದಾಗಿದಾವವ. ಟ್ರಿಮ್ ಮಾಡೋಗತ್ತಂದ್ರೆ ಭಾಳ ಕಟ್ ಮಾಡೋಂಗಿಲ್ಲ, ಒಂಚೂರು ಟ್ರಿಮ್ ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ನೋಡೋಣಂತ ಇಡೀ ದಿವಸ ಏನೇನು ಆಗ್ತತಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಸಾನ್ವಿನ್ ಸ್ಕೂಲಿಂದ ಕರ್ಕೊಂಡು ಬಂದೇನು ನೋಡ್ರಿ. ಬಂದ ತಕ್ಷಣ ಹೋಮ್ವರ್ಕ್ ಅಂತೇಳಿ ಹೋಮ್ವರ್ಕ್ ಮಾಡ್ಕೊಂತ ಕೂತಾಳೆ. ಏನಮ್ಮ ಇದು?
Two
ಹ್ಞೂ
two one twenty one.
ಗೊತ್ತಾ? ಹ್ಞೂ ಬರೀ. ಈಗ ಸ್ವಲ್ಪ ಮೈ ಬಿಸಿ ಆಗೈತಿ. ನಿನ್ನೆಲ್ಲ ಜ್ವರ ಬಂದಿದ್ದು, ಈಗ ಒಂಚೂರು ಮೈ ಬಿಸಿ ಆಗೈತಿ. ಅದಕ್ಕಾಗಿ ಕಳಿಸಿಲ್ಲ ಮೇಲ್ಗಡೆ ಆಟಾಡೋಕೆ. ಇಲ್ಲಾಂದ್ರೆ ಇಷ್ಟೊತ್ತಿಗಾಗಲೇ ಆಕಿ ಮೇಲ್ಗಡೆ ಹೋಗ್ಬಿಡ್ತಿದ್ಲ ಆಟಾಡೋಕ್ಕೆ. ನಾನು ಹುಷಾರಿಲ್ಲ ಬ್ಯಾಡ ಅಂತೇಳಿ ಕಳಿಸಿಲ್ಲ. ಇವಾಗ ಅಡುಗೆ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಇವತ್ತು ಎಷ್ಟು ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿರತ್ತಂತ ಅಂದ್ಕೊಂಡಿದ್ನಿ, ಆದ್ರೆ ಆಗಲೇ ಇಲ್ಲ. ಸಜ್ಜಕದ ಹೋಳ್ಗೆ ಮಾಡಿರತ್ತಂತ ಅಂದ್ಕೊಂಡಿದ್ನಲ್ಲ, ಅದಕ್ಕಾಗಿ ಸಜ್ಜಕ ಮಾಡಿ ಒಂದು ಕಡೆ ತೆಗೆದಿಟ್ಟನಿ. ಆಮೇಲೆ ಇವಾಗ ಮೊಸರನ್ನ ಮತ್ತು ಪುಳಿಯೋಗರೆ, ಪುಳಿಯೋಗರೆನೂ ಮಾಡಿಟ್ಟನಿ. ಮೊಸರನ್ನಕ್ಕೆ ಒಗ್ಗರಣೆ ಹಾಕಕತ್ತೇನೆ ನೋಡ್ರಿ. ಮೊಸರನ್ನ ಏನು ಮಾಡೋದೇನು ಐಡಿಯಾ ಇರಲಿಲ್ಲ, ಆದರೂ ಮೊಸರು ಜಾಸ್ತಿ ಇತ್ತು ಮತ್ತು ರೈಸನ್ನು ಜಾಸ್ತಿ ಮಾಡಿದ್ನಲ್ಲ, ಇನ್ನು ಬರೀ ಪುಳಿಯೋಗರೆ ಏನು ಮಾಡೋದು ಅಂಥೇಳಿ ಮೊಸರನ್ನ ಮಾಡಿದ್ನೇನೆ. ಇವತ್ತು ನಮ್ಮ ಮನೆಯವ್ರಿಗೆ ಡಬ್ಬಿ ಎಲ್ಲ ಏನು ಕಟ್ಟಿರ್ಲಿಲ್ಲಲ್ಲ, ಇನ್ನು ಬಂದ ರಾತ್ರಿ ಊಟ ಮಾಡ್ತಾರೆ ಅವ್ರು ಅಂಥೇಳಿ ನಾನು ಸ್ವಲ್ಪ ರೈಸ್ ಎಲ್ಲ ಜಾಸ್ತಿನೇ ಮಾಡಿದ್ನಿ. ಅದಕ್ಕಾಗಿ ಅದ್ರಾಗನ ಅರ್ಧ ಮೊಸರನ್ನ ಮತ್ತು ಅರ್ಧ ಪುಳಿಯೋಗರೆ ಮಾಡೀನಿ. ಆಮೇಲೆ ಸಜ್ಜಕದ ಹೋಳ್ಗೆ ಇನ್ನು ಮಾಡ್ಬೇಕು ನೋಡ್ರಿ. ಸಜ್ಜಕ ಮಾಡಿಟ್ಟನಿ, ಅದು ಆರಬೇಕು. ಆಮೇಲೆ ಹಿಟ್ಟನ್ನು ಎಲ್ಲ ಕಲಸಿಟ್ಟನಿ. ಇನ್ನು ಪಟ ಪಟ ಅಂತೆ ಹೋಳಿಗೆ ಅಟ್ ಮಾಡ್ರೆ ಕೆಲಸ ಮುಗಿತತ್ ನೋಡ್ರಿ. ದಿನ ಬರೀ ಚಪಾತಿ, ಪಲ್ಯ, ಅನ್ನ, ಸಾರು ಈ ಥರ ಇರ್ತತಿ ರೊಟೀನ ನಂದು ಡೈಲಿ ರೊಟೀನ. ಬೆಳಗ್ಗೆ ಎದ್ದ ತಕ್ಷಣ ನಾನು ಹತ್ತು ಗಂಟೆ ಒಳಗೆ ಎಲ್ಲ ಕೆಲಸನ ಮಾಡಿ ಮುಗಿಸ್ಬಿಟ್ಟಿರ್ತೀನಿ. ಆದ್ರೆ ಇವತ್ತು ಸಜ್ಜಕ ಎಲ್ಲ ಮಾಡಬೇಕಿತ್ತಲ್ಲ, ಸಜ್ಜಕದ ಹೋಳ್ಗೆ ಎಲ್ಲ ಮಾಡೋದ್ರ ಸಲುವಾಗಿ ನಂದು ಆಮೇಲೆ ಮಾಡಿರತ್ತಂತೆ ಬಿಟ್ನಿ. ಇವಾಗ ನೋಡ್ರಿ ಟೈಮ್ ಬಂದು ಎರಡು ಗಂಟೆ ಆಗಿ ಹೋಗೈತಿ. ಇವಾಗ ನಾನು ಇನ್ನು ಅಡುಗೆ ಮನ್ಯಾಗ ಕೆಲಸನ ಮಾಡಕತ್ತೀನಿ.
ಮೊಸರನ್ನ ಪುಳಿಯೋಗರೆ ಎಲ್ಲ ಮಾಡಿ ತೆಗೆದಿಟ್ಟು ಇವಾಗ ಹೋಳಿಗೆ ಮಾಡೋಕೆ ಸ್ಟಾರ್ಟ್ ಮಾಡೀನಿ ನೋಡ್ರಿ ನಾನು. ಹೋಳಿಗೆ ಮಾಡೋಕೆ ಯಾವಾಗ್ಲೂ ನಾನು ಪೇಪರ್ಸ ಇಟ್ಟಿರ್ತೇನೆ ಕಟ್ ಮಾಡಿ. ಆದ್ರೆ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಧೂಳ ಹೊಡೆದಿವಲ್ಲ, ಅವಾಗೆಲ್ಲ ತೆಗೆದೊಗೆದ್ಬಿಟ್ಟೇನಿ, ಇರಲೇ ಇರಲಿಲ್ಲ. ಅದಕ್ಕೆ ಇವಾಗೊಂದು ಇದು ಸ್ಯಾರಿದು ಹೊಸ ಕವರ್ ಇತ್ತು, ಅದನ್ನು ನಾನು ಕಟ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ಅರ್ಜೆಂಟಿಗೆ ಯಾವ ಕವರು ಸಿಗ್ತಾ ಇರಲಿಲ್ಲ. ಅದಕ್ಕೆ ಇದು ಒಂದು ಇತ್ತಲ್ಲ, ಇದನ್ನು ನಾನು ಕಟ್ ಮಾಡಿ ಯೂಸ್ ಮಾಡ್ಕೊಂಡ್ರಾತಂತೇಳಿ ಅದನ್ನು ರೌಂಡ್ ಶೇಪ್ ಕಟ್ ಮಾಡ್ಬೇಕನ್ನಿ, ಆದ್ರೆ ರೌಂಡ್ ಶೇಪ್ ಬರಲಿಲ್ಲ ಅದು. ಮತ್ತು ಹಂಗೆ ತೀರಾ ಕಟ್ ಮಾಡ್ಕೊತ ಮಾಡ್ಕೊತ ಹೋದ್ರೆ ಸಣ್ಣದಾಗ್ಬಿಡ್ತೈತಿ, ಮೊದ್ಲು ಬ್ಯಾಗಡ್ ಬ್ಯಾರೆ ಇಲ್ಲ ಅಂತೇಳಿ ಅದನ್ನು ನಾನು ಹೆಂಗೈತ್ಲ ಅದ ಶೇಪ್ ಒಳಗೆ ನಾನು ಇವಾಗ ಮಾಡಕತ್ತೀನಿ ನೋಡ್ರಿ. ಬಟರ್ ಪೇಪರ್ ತರ್ಬೇಕಂತ ಅಂದ್ಕೊಂಡೇನು ಹೊರಗಡೆ ಹೋದಾಗ ಒಂದು ಸರಿ ಅಂದ್ಕೊಂಡು ಹೋಗಿರ್ತೇನೆ ಮನೆಯಿಂದ, ಅದ್ರಲ್ಲಿ ಹೋಗಿ ನೆನಪಾಗೋದಿಲ್ಲ, ಮರ್ತು ಮರ್ತು ಬರಾತೀನಿ. ಆನ್ಲೈನಾಗ ಚೆಕ್ ಮಾಡಿ ತರಿಸಿಟ್ಕೋಬೇಕು, ಯಾಕಂದ್ರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಈ ಥರ ಹೋಳಿಗೆ ಎಲ್ಲ ಮಾಡೋಕೆ ಈಸಿ ಆಗ್ತೈತಿ ಬಟರ್ ಪೇಪರ್ ಇದ್ರೆ. ಹೋಳ್ಗೆ ಮಾಡೋಕ್ಕೇನು ಕಷ್ಟ ಆಗೋದಿಲ್ಲ ನನಗೆ. ಈ ಮಾಮೂಲಿ ಕವರ್ ಎಂಥ ಕವರ್ ಇದ್ದರೂ ಅದ್ರ ಮೇಲೆ ಮಾಡಿಬಿಡ್ತೀನಿ. ಆದ್ರೆ ಅಕ್ಕಿ ರೊಟ್ಟಿ ಎಲ್ಲ ಮಾಡೋಕೆ ಬಟರ್ ಪೇಪರ ಬೇಕಾಗ್ತದೆ ನೋಡಿರಿ. ನೋಡೋಣಂತ ನೆಕ್ಸ್ಟ್ ಆನ್ಲೈನ್ ಒಳಗೆ ಚೆಕ್ ಮಾಡ್ಬೇಕು ಅಂದ್ಕೊಂಡೀನಿ. ಇವಾಗ ನೋಡಿರಿ, ನಾವು ಬೆಳೆ ಹೋಳ್ಗೆ ಏನು ಮಾಡ್ತೀವಲ್ಲ ಅದೇ ಥರನೇ ಇದು. ಇದ್ರ ಇದು ಅದು ಸ್ವಲ್ಪ ತೆಳು ಇರ್ತೈತಿ ಹೂರಣ ಮತ್ತು ಹಿಟ್ಟು. ಆದರೆ ಇದು ಸ್ವಲ್ಪ ಗಟ್ಟಿಗೆ ನಾದ್ಕೊಂಡಿರ್ತೀವಲ್ಲ, ಅದಕ್ಕಾಗಿ ಇದು ನೋಡಿರಿ ಈ ರೀತಿ ಒಟ್ಟು ಹರಿಯಂಗಿಲ್ಲ ಏನಿಲ್ಲ, ಭಾಳ ಅಂದ್ರೆ ಭಾಳ ಚಲೋ ಆಕತಿ ಇದು. ಎರಡೂ ನಾವು ಏನದು ಸಜ್ಜಕ ಮತ್ತು ಹಿಟ್ಟು ಎರಡೂ ಸ್ವಲ್ಪ ಗಟ್ಟಿಯಾಗೇನೆ ನಾವು ನಾದಿ ಇಟ್ಕೊಂಡಿರ್ಬೇಕು. ಆವಾಗ ಹರಿಯೋದಿಲ್ಲ ಏನಿಲ್ಲ. ನಮ್ಗೆ ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ನಾವು ಹೋಳ್ಗೆನ ಮಾಡ್ಕೋಬೋದು. ಈ ಹೋಳ್ಗೆಗೆ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಎರಡು ಸೇರಿಸಿ ನಾದಿದ್ದೇನೆ ನೋಡಿರಿ. ಅಂದ್ರೆ ಎರಡು ಸಮ ತೊಗೊಂಡಿನಿ, ಒಂದು ಬೌಲ ಚಿರೋಟಿ ರವೆ, ಒಂದು ಬೌಲ ಮೈದಾ ಹಿಟ್ಟು ತೊಗೊಂಡಿನಿ. ನಮ್ಮೂರ ಕಡೆ ಆದ್ರೆ ಹೋಳ್ಗೆ ಹಿಟ್ಟು ಅಂತೇಳಿ ಸಪ್ರೇಟ್ ಸಿಗ್ತೈತಿ, ಆದರೆ ಇಲ್ಲಿ ಬೆಂಗಳೂರಾಗ ನಮಗೆ ಸಿಗಂಗಿಲ್ಲ. ಗೋಧಿ ಹಿಟ್ಟು ಹಾಕ್ಯಾರ ಅಷ್ಟೊಂದು ಚಲೋ ಆಗೋದಿಲ್ಲ, ಜಿಗಟು ಬರೋದಿಲ್ಲಲ್ಲ, ಅವು ಹರಿತಾವು ಲಟ್ಸ್ಯಾರ. ಅದಕ್ಕಾಗಿ ನಾನು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟು ಹಾಕಿ ಯಾವಾಗಲೂ ಹೋಳ್ಗೆ ಮಾಡಿರ್ತೀನಿ. ಇವಾಗ ನೋಡ್ತಿರ್ಬೋದು ನೀವು ಎಷ್ಟು ಚಂದ ಹೋಳ್ಗೆ ರೆಡಿ ಆಗಾಕತ್ತಾವ ಅಂತೇಳಿ. ಒಟ್ಟು ಹರಿಯಂಗಿಲ್ಲ, ನಾವು ಎಷ್ಟು ತೆಳು ಬೇಕಲ್ಲ ಅಷ್ಟು ತೆಳು ಮಾಡ್ಕೋಬೋದು ನೋಡಿರಿ. ತೆಗಿಯುವಾಗೂ ಅಷ್ಟೆ, ತೆಗೆದು ತೆವಿ ಮೇಲೆ ಹಾಕುವಾಗನು ಎಲ್ಲೂ ಒಂಚೂರು ಹರಿಯೋದಿಲ್ಲಿವ, ಅಷ್ಟು ಚಲೋ ಆಕ್ಕವು ಹೋಳ್ಗೆ. ನನ್ನ ಫೇವ್ರೇಟ್ ನೋಡ್ರಿ ಇವು ಸಜ್ಜಕದ ಹೋಳ್ಗೆ. ನಾನು ಸುಮಾರು ದಿವಸ ಆಗಿತ್ತು ಮಾಡಿ, ಅದಕ್ಕೆ ಇವಾಗ ಹೆಂಗೋ ಕಡಿ ಶ್ರಾವಣ ಐತ್ಲ, ನೈವೇದ್ಯಕ್ಕೆ ಆಕತಿ, ತಿನ್ನಕ್ಕೂ ಆಕತ್ತಂತೇಳಿ ನಾನಿವತ್ತು ಸಜ್ಜಕದ ಹೋಳ್ಗೆ ಮಾಡಿದ್ದೇನೆ ನೋಡ್ರಿ. ನೋಡ್ರಿ ಈಗ ಸಜ್ಜಕದ ಹೋಳ್ಗೆ ಎಷ್ಟು ಚಂದ ಪೂರಿಗತೆ ಉಬ್ಬಿ ಬರಾಕತ್ತಾವ ಅಂಥೇಳಿ. ಇವಾಗ ನೈವೇದ್ಯ ಎಲ್ಲ ಮಾಡೀನಿ ನೋಡ್ರಿ, ಮೊಸರನ್ನ ಮತ್ತು ಪುಳಿಯೋಗರೆ, ಹೋಳ್ಗೆ ಇಷ್ಟನ್ನು ನೈವೇದ್ಯ ಮಾಡಬೇಕೀಗ. ಬೆಳಗ್ಗೆನ ನಾನು ಪೂಜೆ ಎಲ್ಲ ಮಾಡಿದ್ನಿ, ಇವಾಗ ಬರೀ ದೀಪ ಹಚ್ಚಿ ನೈವೇದ್ಯ ಹಿಡ್ದೇನಿ.
ಅಮಾಶಿಗೆ ಒಂದ್ಸರಿ ಮಿಸ್ ಮಾಡ್ದಂಗೆ ನನ್ನ ಕೈಲಿ ಎಷ್ಟಾಕತ್ತಲ್ಲ ಅಷ್ಟು ಸಾಧ್ಯ ಆದಷ್ಟು ನೈವೇದ್ಯ ಮಾಡಿ ನಾನು ದೇವರಿಗೆ ಎಡೆ ಇಟ್ಟಿರ್ತೀನಿ. ಇವಾಗ ನಾನು ತಿನ್ನಕತ್ತೀನಿ ನೋಡಿರಿ. ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಚಲೋ ಇರ್ತದೆ ಅಂತೇಳಿ ಫಸ್ಟ್ ಎಲ್ಲ ಮಾಡಿದ ತಕ್ಷಣ ಇವಾಗ ನಾನು ತಿನ್ನಕತ್ತೀನಿ. ನೋಡ್ತಿರ್ಬೋದು ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ. ಸ್ವಲ್ಪ ಗಾಳಿಗೆ ತಣ್ಣಗಾಗಲಿ ಅಂತೇಳಿ ಇಟ್ಟೆ ಅವನ್ನ, ಯಾಕಂದ್ರೆ ಬಿಸಿ ಇದ್ದ ನಾವು ಮುಚ್ಚಿಟ್ಟು ಅಂದ್ರೆ ಮೆತ್ತಗಾಗ್ಬಿಡ್ತಾವೆ. ಅದಕ್ಕಾಗಿ ಒಂದು ಸ್ವಲ್ಪ ಗಾಳಿಗಿರಲಿ ಅಂತೇಳಿ ಇಟ್ನಿ. ಆಮೇಲೆ ನಾನು ಊಟ ಮಾಡೀನಿ, ಸಾನ್ವಿಗೂ ಊಟ ಮಾಡ್ಸೀನಿ. ಇವಾಗ ಇವತ್ತು ಅಮಾಶಿತ್ತಲ್ಲ, ಸ್ವಲ್ಪ ತುದಿ ಕೂದಲ ಕಟ್ ಮಾಡ್ಕೊಂಡ್ರತ್ತಂತೇಳಿ ನಾನಿವಾಗ ಕೂದಲನ್ನ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಯಾವಾಗಲೂ ಟ್ರೈ ಮಾಡಿಲ್ಲ ಅಮಾಶಿ ದಿವಸ ಕಟ್ ಮಾಡ್ಕೊಂಡು. ಆದ್ರೆ ಹೇಳ್ತಾರೆ ಭಾಳ ಮಂದಿ ಹೇಳಿದಾರೆ ನನಗೆ, ಅಮಾಶಿ ದಿವಸ ಕಟ್ ಮಾಡ್ಕೊಂಡ್ರೆ ಕೂದಲು ಉದ್ದು ಬರ್ತಾವಂತೇಳಿ. ಅದಕ್ಕೆ ನಾನು ಟ್ರೈ ಮಾಡಿರಾತು ನೋಡಿರಾತು ಅಂತೇಳಿ ಇವತ್ತು ಹೆಂಗೋ ಅಮಾಶೆನೂ ಇತ್ತು, ಕೆಲಸನೂ ಎಲ್ಲ ಮುಗ್ದಿತ್ತಲ್ಲ, ಅದಕ್ಕಾಗಿ ಹೇರ್ ಕಟ್ ಮಾಡ್ಕೊಂಡ್ರತ್ ಮನ್ಯಾಗನ ಅಂತೇಳಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಭಾಳ ದಿವಸ ಆತು ನಾನು ಹೇರ್ ಕಟ್ಟ ಮಾಡಿಸಿಲ್ಲ. ಯಾಕಂದ್ರೆ ಮುಂಚೆ ಮೈಸೂರಾಗಿದ್ದೀವಲ್ಲ, ಮೈಸೂರು ನೀರಿಗೆ ಭಾಳ ಅಂದ್ರೆ ಭಾಳ ಕೂದಲು ಬರ್ತಿದ್ದು. ಇಲ್ಲಿ ಬೆಂಗಳೂರಾಗಂತೂ ನೀರಿನ ಪ್ರಾಬ್ಲಮ ಏನೋ ಗೊತ್ತಿಲ್ಲ, ಕೂದಲಂತೂ ಬೆಳೆಯಂಗೇನೇ ಇಲ್ಲ, ಭಾಳ ಉದ್ರತಾವು. ಅದಕ್ಕೆ ನಾನು ಅಂಜಿ ಮತ್ತು ಕೂದಲೆಲ್ಲ ಕಟ್ ಮಾಡ್ಸಿರೋ ಹೋಗಿದಾವೆ ಕೂದಲೆಲ್ಲ ಅಂತೇಳಿ ನಾನಂತೂ ಇವಾಗ ಇತ್ತೀಚೆಗೆ ಭಾಳ ದಿವಸ ಆಯಿತು ನಾನು ಹೇರ್ ಕಟ್ ಮಾಡಿಸೇ ಇಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹೊಸದ್ರಲ್ಲಿ ನಾನೊಂದು ಮದುವೆ ವೀಡಿಯೋಸ್ ಎಲ್ಲ ಹಾಕಿದ್ದು ನೋಡ್ರಿ. ಆ ಮದುವೆಗೆ ಹೋಗುವಾಗ ನಾನು ಹೇರ್ ಕಟ್ ಮಾಡಿಸಿದ್ದೆ. ಅದಾದಮೇಲಂತೂ ನಾನು ಹೇರ್ ಕಟ್ ಮಾಡಿಸೇ ಇಲ್ಲ. ಒಂದೂವರೆ ವರ್ಷ ಆಯ್ತು ಈಗ ಹೇರ್ ಕಟ್ ಮಾಡಿಸೇ ಇಲ್ಲ ನಾನು. ಮತ್ತು ಹೊರಗಡೆ ಹೋಗಿ ಇವಾಗ ಕಟ್ ಮಾಡಿಸ್ತೇವೆ ಅಂತಂದ್ರೆ ಇಲ್ಲಿ ಬೆಂಗಳೂರಾಗಂತೂ ನಾನ್ನೂರಿಂದ ಐನೂರು ರೂಪಾಯಿ. ನಾನು ಲಾಸ್ಟ್ ಟೈಮ್ ಮಾಡಿಸಿದಾಗ ಆರುನೂರು ರೂಪಾಯಿ ತೊಗೊಂಡಿದ್ರು. ಆವಾಗ ಅಲ್ಲಿ ಹೇರ್ ಕಟ್ ಮಾಡಿಸಿದ್ನೇನೆ ಆರುನೂರು ರೂಪಾಯಿ ತೊಗೊಂಡಿದ್ರು. ಅದಕ್ಕೆ ಈ ಸರಿ ಎಲ್ಲಿ ಅವ್ರಿಗೆಲ್ಲ ಆರುನೂರು ಕೊಡೋ ಸರಿ ಅಂತೇಳಿ ನಾನು ಮನ್ಯಾಗ ಸ್ವಲ್ಪ ಕೂದಲ ಕಟ್ ಮಾಡಿರತ್ತಂತೇಳಿ ಮಾಡ್ಕೊಳಕತ್ತೀನಿ ಈಗ. ಮುಂಚೆ ಕೂದಲಂದ್ರೆ ನನಗೆ ಅಷ್ಟೊಂದು ಇಷ್ಟ ಆಗ್ತಿರಲಿಲ್ಲ, ಅಂದ್ರೆ ಬೆಳೆಸೋದು. ಮೈಸೂರಾಗಂತೂ ಸಿಕ್ಕಾಪಟ್ಟೆ ಕೂದಲು ಬರ್ತಿದ್ದು. ನಾನು ಒಂದು ಆರು ತಿಂಗಳಿಗೆ ಒಂದು ಸರಿ ಅಂತೂ ಹೋಗಿ ಕಟ್ ಮಾಡಿಸಿ ಬಿಡ್ತಿದ್ನಿ. ಈಗ ಕೂದಲು ಉದ್ದ ಬೇಕು ಅನ್ಸಾಕತ್ತೈತೆ ನೋಡ್ರಿ. ಈಗ ಜಡೆ ಎಲ್ಲ ಹಾಕೊಳಕ್ಕೆ ಚಂದ ಇರ್ತೈತೆ ಅಂತೇಳಿ ಉದ್ದಾಗ ಬೆಳೆಸಿರತ್ತಂತ ನಾನೀಗ ಒಂದು ದೇಡ್ ವರ್ಷದಿಂದ ಕಟ್ಟ ಮಾಡಿಸಿಲ್ಲ. ಇವಾಗ ಮನ್ಯಾಗನ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ನನ್ನ ನೆತ್ತಿ ಮೇಲೆ ಕೂದಲ ನೋಡ್ತಿರ್ಬೋದು ನೀವು, ಅವ ಹೋಗಿದಾವೆ ಕೂದಲ. ಯಾಕಂದ್ರೆ ನಾನು ಸುಮಾರು ವರ್ಷ ಬಫ್ ಹಾಕೊಂಡು ಹಾಕ್ಕೊಂಡು ಕ್ಲಿಪ್ ಹಾಕಿ ಹಾಕಿ ಅಲ್ಲಷ್ಟು ಕೂದಲು ಉದ್ರಿ ಬಿಟ್ಟಾವ. ಅಲ್ಲಂತೂ ಬರವಲ್ಲ ಕೂದಲು, ಅಲ್ಲೆಷ್ಟು ಉದ್ರಿದಾವು. ಯಾರು ಕಂಟಿನ್ಯೂಸ್ ಆಗಿ ಒಂದು ಕಡೆ ಕ್ಲಿಪ್ ಹಾಕೊಳ್ಳೋರಿದ್ರೆ ಅದನ್ನು ಚೇಂಜ್ ಮಾಡಿರಿ. ಅಂದ್ರೆ ಒಂದು ದಿವಸ ಬೇರೆ ಒಂದು ದಿವಸ ಬೇರೆ ಥರ ಹಿಕ್ಕೋರಿ, ಇಲ್ಲಾಂದ್ರೆ ಈ ರೀತಿ ನನ್ನ ಥರ ಕೂದಲೆಲ್ಲ ಉದುರ್ತಾವೆ ನೋಡ್ರಿ. ನೋಡಿರಿ ಇವಾಗ ಸ್ವಲ್ಪ ಅಂದ್ರೆ ಸ್ವಲ್ಪ ತುದಿ ಕೂದಲು ಅಷ್ಟೇ ನಾನು ಕಟ್ ಮಾಡ್ಕೊಂಡೀನಿ. ಭಾಳ ಕಟ್ ಮಾಡೋಕ್ಕೂ ಜೀವ ಮರ್ಗತ್ತಿತ್ತು, ಯಾಕಂದ್ರೆ ಕೂದಲ ಬೆಳಿಬೇಕಾದ್ರೆ ಏನೇನು ಎಣ್ಣೆ ಎಲ್ಲ ಹಚ್ಕೊಂಡು ಎಷ್ಟೆಲ್ಲ ಮಾಡಿ ಬೆಳೆಸಿರ್ತೀವಿ, ಕಟ್ ಮಾಡ್ಸೋಕೆ ಇವಾಗ ಒಂಥರ ಬೇಜಾರಾಗತ್ತಿತ್ತು. ಆದರೂ ಬೆಳೆದಿಲ್ಲವ, ನಾವು ಕಟ್ ಮಾಡ್ದೆ ಹಂಗೆ ಬಿಟ್ಟಿವಂದ್ರೆ ಅವು ಬೆಳೆಯಂಗೇನ ಇಲ್ಲ. ಅದಕ್ಕೆ ತುದಿ ತುದಿ ಒಂಚೂರ ಕಟ್ ಮಾಡ್ಕೊಂಡೀನಿ. ನಾ ಕಟ್ ಮಾಡಿಸ್ತಾ ಹಂಗೆ ಬಿಟ್ಟಿದ್ನಂದ್ರೆ ಕೂದಲು ಇವಾಗ ಸಿಕ್ಕಾಪಟ್ಟೆ ಉದುರ್ತಿದ್ದು ನಾನು. ಆದ್ರೆ ನಾನು ಆವಾಗ ಸಾನ್ವಿ ಬೇರೆ ಸಣ್ಣಾಕಿದ್ಲು, ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥೇಳಿ ಎಲ್ಲ ಕೂದಲ ಎಲ್ಲ ಕಟ್ ಮಾಡಿಸ್ಬಿಡ್ತಿದ್ನಿ. ನನ್ನ ಕೂದಲು ಭಾಳ ಚಂದ ಇದ್ದು ಅವಾಗ. ಇವಾಗೆಲ್ಲ ನೋಡಿರಿ ಉದುರಿ ಉದುರಿ ಎಷ್ಟಾಗಿದಾವೆ ಅಂತೇಳಿ.
ನೋಡ್ರಿ, ಈಗ ಒಂದು ಸ್ವಲ್ಪನ ಕೂದಲ ಕಟ್ ಮಾಡ್ಕೊಂಡೇನ ಅಷ್ಟೇ, ಇನ್ನೇನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ನೋಡಿರಿ, ಸಮಾನಾಗಿ ಬಂದವು. ಒಬ್ಬರೇ ಲಾಸ್ಟ್ ಟೈಮ್ ನನಗೆ ಕಮೆಂಟ್ ಮಾಡಿದರು, ಮನ್ಯಾಗ ಹೇರ್ ಕಟ್ ಮಾಡೋದು ಹೆಂಗಂತೇಳಿ ತೋರಿಸ್ರಿ ಅಂತೇಳಿ. ನಾನು ಅವ್ರಿಗೆ ಹ್ಞೂ ಅಂತೇಳಿ ಮೆಸೇಜ್ ಮಾಡಿದ್ನಿ, ಆದರೆ ಸುಮಾರು ದಿವಸ ಆಗಿತ್ತು, ನಾನು ಪಾಪ ಅವರಿಗೆ ತೋರಿಸೇ ಇರಲಿಲ್ಲ. ಈ ವಿಡಿಯೋದೊಳಗೆ ಮನ್ಯಾಗ ಕೂದಲ ನಾವು ಹೆಂಗೆ ಕಟ್ ಮಾಡ್ಕೋದು ಅಂತೇಳಿ ತೋರಿಸಿದೆ ನೋಡಿರಿ. ಈ ವಿಡಿಯೋ ಅವರಿಗೆ ಯೂಸ್ ಆಕತ್ತಂತೇಳಿ ಅಂದ್ಕೊಳ್ತೀನಿ. ಇಷ್ಟು ಲೇಟ್ ಮಾಡಿದ್ದಕ್ಕೆ ನಾನು ಅವ್ರಿಗೆ ಸಾರಿ ಕೇಳ್ತೀನಿ. ಪಾಪ ಸುಮಾರು ದಿವಸ ಆಯಿತು, ಅವ್ರು ಒಂದು ಟೂ ಮಂತ್ಸ್ ಬ್ಯಾಕನ್ನು ನಾನು ಕಮೆಂಟ್ ಮಾಡಿದರು, ನನಗೆ ಹಾಗೇ ಇರಲಿಲ್ಲ. ಇವಾಗ ನಾನು ಹೆಂಗೋ ಕಟ್ ಮಾಡ್ಕೊಳ್ಳೋದಿತ್ತಲ್ಲ, ಅದಕ್ಕಾಗಿ ನಾನು ಕಟ್ ಮಾಡ್ಕೊಂಡಂಗಾಯಿತು. ಮತ್ತು ವೀಡಿಯೋದಲ್ಲಿ ನಾನು ಅವ್ರು ಕೇಳಿದ್ದಕ್ಕೆ ಶೇರ್ ಮಾಡಿದಂಗೂ ಆಯ್ತು ಅಂತೇಳಿ ಇವತ್ತಿನ ವೀಡಿಯೋದೊಳಗೆ ಹೇರ್ ಕಟ್ ಮಾಡೋದು ಹೆಂಗೆ ಅಂತೇಳಿ ತೋರಿಸಿದ್ದೀನಿ. ನೀವು ಜಾಸ್ತಿ ಲೆಂತ್ ಕಟ್ ಮಾಡ್ಕೊಳ್ಳೋರಿದ್ದರು ಸೇಮ್ ಇದೇ ರೀತಿನೇ ಕಟ್ ಮಾಡ್ಕೋಬೋದು, ಸ್ಟ್ರೈಟ್ ಕಟ್ಟ. ವಿಡಿಯೋ ಇಷ್ಟ ಆಗಿತ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.